ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಬಾಹ್ಯಾಕಾಶ ಕ್ಷೇತ್ರ ಅಪರೂಪದ ಕ್ಷಣಕ್ಕೆ ಸಾಕ್ಷಿ ಆಗ್ತಾ ಇದೆ. ಈ ವಿಶೇಷ ಸಂದರ್ಭವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಇಡೀ ಜಗತ್ತು ಕಾತರದಿಂದ ಕಾಯ್ತಾ ಇದೆ. ಆ ವಿಶೇಷ ಕ್ಷಣ ಯಾವುದು ಅಂದ್ರೆ, ಭಾರತೀಯ ಮೂಲದ ಗಗನಯಾತ್ರಿ Sunita Williams, ಅದೇ ರೀತಿಯಾಗಿ ಅಮೆರಿಕದ ಬುಚ್ ವಿಲ್ಮೋರ್ ಇಬ್ಬರೂ ಕೂಡ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಿಲುಕಿ ಇನ್ನೂರ ಎಂಬತ್ತ ಐದು ದಿನ ಆಗಿತ್ತು. ಅಂದರೆ ಹೆಚ್ಚು ಕಡಿಮೆ ಒಂಬತ್ತು ತಿಂಗಳು. ಇವರಿಬ್ಬರು ಕೂಡ ತ್ರಿಶಂಕು ಪರಿಸ್ಥಿತಿಗೆ ಸಿಕ್ಕಾಕೊಂಡು ಬಿಟ್ಟಿದ್ರು. ಯಾವ ಪರಿಯಾಗಿ ಮಾಧ್ಯಮಗಳಲ್ಲಿ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಚರ್ಚೆ ನಡೀತಾ ಇತ್ತು ಅಂದ್ರೆ, ಇವರಿಬ್ರು ವಾಪಸ್ ಬರೋದು ಡೌಟ್, ಮುಂದೆ ಏನು ಬೇಕಾದರೂ ಆಗಬಹುದು, ಇಂತಹ ಚರ್ಚೆ ನಡೀತಾ ಇತ್ತು. ಆದರೆ ನಾಸಾ ಮಾತ್ರ ಮತ್ತೆ ಮತ್ತೆ ಜನರಿಗೆ ಭರವಸೆಯನ್ನ ಕೊಡ್ತಾ ಇತ್ತು, ಸದ್ಯದಲ್ಲೇ ನಾವು ವಾಪಸ್ ಕರ್ಕೊಂಡು ಬರ್ತೀವಿ ಅಂತ ಹೇಳಿ. ನಾಸಾ ಮಾತು ಕೊಟ್ಟಂತೆ ಇದೀಗ ಅವರಿಬ್ಬರನ್ನೂ ಕೂಡ ಯಶಸ್ವಿಯಾಗಿ ಭೂಮಿಗೆ ಕರ್ಕೊಂಡು ಬರ್ತಾ ಇದೆ. ಆ ಪ್ರಕ್ರಿಯೆ ಈಗಾಗಲೇ ಆರಂಭ ಆಗಿದೆ. ಹಾಗಾದ್ರೆ ಯಾವೆಲ್ಲ ಪ್ರಕ್ರಿಯೆ ನಡೀತಾ ಇದೆ, ಇಲ್ಲಿಯವರೆಗೆ ಏನೆಲ್ಲ ಬೆಳವಣಿಗೆ ಆಯಿತು, ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ತಕ್ಷಣದ ಬೆಳವಣಿಗೆಯನ್ನು ಗಮನಿಸೋದಾದರೆ, Sunita Williams ಹಾಗೆ ಬುಚ್ ವಿಲ್ಮೋರ್ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಅಥವಾ I S S ಅನ್ನು ತಲುಪಿದ್ದಂತಹ ಬೋಯಿಂಗ್ ಸಂಸ್ಥೆಯ ಸ್ಟಾರ್ ಲೈನರ್ ಸ್ಪೇಸ್ ಕ್ರಾಫ್ಟ್ನಲ್ಲಿ ಸಮಸ್ಯೆ ಕಾಣಿಸಿಕೊಂಡಿತ್ತು. ಅದರಲ್ಲಿ ವಾಪಸ್ ಬರುವಂತಹ ಸ್ಥಿತಿಯಲ್ಲಿ ಇರಲಿಲ್ಲ. ಹಾಗೇನಾದರೂ ಅಂಥದ್ದೊಂದು ರಿಸ್ಕ್ ತೆಗೆದುಕೊಂಡ್ರೆ ಮುಂದೆ ಏನು ಬೇಕಾದರೂ ಆಗುವಂತಹ ಸಾಧ್ಯತೆ ಇತ್ತು. ಅದಕ್ಕೆ ಎರಡು ಸಾವಿರದ ಮೂರರ ಕಲ್ಪನಾ ಚಾವ್ಲಾ ಘಟನೆ ಬಹುದೊಡ್ಡ ಉದಾಹರಣೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹೀಗಾಗಿ ಯಾವುದಾದ್ರೂ ಒಂದು ಸ್ಪೇಸ್ ಕ್ರಾಫ್ಟ್ ಭೂಮಿಯಿಂದ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಬೇಕಿತ್ತು. ಅಲ್ಲಿಂದ ಅವರನ್ನ ಯಶಸ್ವಿಯಾಗಿ ಭೂಮಿಗೆ ಕರ್ಕೊಂಡು ಬರಬೇಕಾಗಿತ್ತು. ಆಗ ಅವರ ಸಹಾಯಕ್ಕೆ ಧಾವಿಸಿದ್ದು ಎಲಾನ್ ಮಸ್ಕ್ರ space ex ಸಂಸ್ಥೆಯ ಡ್ರ್ಯಾಗನ್ ಗಗನ ನೌಕೆ. ಅಂತಿಮವಾಗಿ ಫಾಲ್ಕನ್ ನೈನ್ ರಾಕೆಟ್ನ ಮೂಲಕ ಡ್ರ್ಯಾಗನ್ ಗಗನ ನೌಕೆಯನ್ನು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಕಳುಹಿಸಿಕೊಡಲಾಗಿತ್ತು. ಭಾನುವಾರ ಬೆಳಿಗ್ಗೆ ಆ ಗಗನ ನೌಕೆ ಯಶಸ್ವಿಯಾಗಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನು ಹೋಗಿ ತಲುಪುತ್ತೆ. ಅದರಲ್ಲಿ ಇದ್ದಂಥ ನಾಲ್ವರು ಗಗನಯಾತ್ರಿಗಳು ಬುಚ್ ವಿಲ್ಮೋರ್ ಹಾಗೆ Sunita Williams ರನ್ನ ತಲುಪ್ತಾರೆ. ಸದ್ಯ ಅದಕ್ಕೆ ಸಂಬಂಧಪಟ್ಟಂತ ವಿಡಿಯೋವನ್ನು ನಾಸಾ ರಿಲೀಸ್ ಮಾಡಿದೆ. ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. Sunita Williams ಹಾಗೆ ಬುಚ್ ವಿಲ್ಮೋರ್ ಇಬ್ಬರೂ ಕೂಡ ಅಲ್ಲಿಗೆ ಬಂದಂತ ಗಗನಯಾತ್ರಿಗಳನ್ನ ಬಹಳ ಖುಷಿ ಖುಷಿಯಾಗಿ ಸ್ವಾಗತಿಸಿದ್ರು. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಈ ಬಾರಿ ಕೇವಲ ಅರವತ್ಮೂರು ಸಾವಿರದ ಐನೂರು ರೂಪಾಯಿಗೆ ಐದು ದಿನಗಳ ಕಾಲ ಬ್ಯಾಂಕಾಕ್, ಪಟ್ಟಾಯ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ flight tickets, three star hotel ನಲ್ಲಿ stay, all meals, A C transport ವ್ಯವಸ್ಥೆ, Tiger Park, Pattaya city tour, Coral Island tour with speed boat, Bangkok city tour, Safari World, twenty four into seven Kannada tour manager assistance ಜೊತೆಗೆ ಟ್ರಾವೆಲ್ ಇನ್ಶೂರೆನ್ಸ್ ಇರುತ್ತೆ. ಹೊರಡುವ ದಿನ ಇದೇ ಹದಿನಾಲ್ಕು ಏಪ್ರಿಲ್. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಇದೀಗ Sunita Williams ಹಾಗೆ ಬುಚ್ ವಿಲ್ಮೋರ್ ಹಾಗೆ ಆ ಗಗನಯಾತ್ರಿಗಳು ಭೂಮಿಗೆ ವಾಪಸ್ ಮರಳಬೇಕು. ಅದಕ್ಕೆ ಇದೀಗ ದಿನಾಂಕ ಹಾಗೆ ಸಮಯವೂ ಕೂಡ ನಿಗದಿಯಾಗಿದೆ. ನಾಸಾ ಅಧಿಕೃತವಾಗಿ ಇದೀಗ ಪ್ರಕಟಣೆಯನ್ನು ಹೊರಡಿಸಿದೆ. ಆ ಪ್ರಕಾರವಾಗಿ ಒಂದು ವಾರ ಆಗಬಹುದು, ತಿಂಗಳಾಗಬಹುದು, ಇಂತಹ ಚರ್ಚೆ ನಡೀತಿತ್ತು. ಆದರೆ ಇದೀಗ ನಾಸಾ ಅಫಿಷಿಯಲ್ ಆಗಿ ಹೇಳ್ತಾ ಇರೋದೇನಪ್ಪಾ ಅಂದ್ರೆ, ಮಂಗಳವಾರ ಐದು ಐವತ್ತೇಳಕ್ಕೆ ಅಮೆರಿಕದ ಸ್ಥಳೀಯ ಕಾಲಮಾನದ ಪ್ರಕಾರವಾಗಿ ಸಂಜೆ ಐದು ಐವತ್ತ ಏಳಕ್ಕೆ ಫ್ಲೋರಿಡಾದ ಕಡಲ ತೀರಕ್ಕೆ ಬಂದು ಅವರು ಇಳಿತಾರೆ. ಅವರ ಸ್ವಾಗತಕ್ಕೆ ಅದಾದ ಬಳಿಕ ಅವರಿಗೊಂದಷ್ಟು ವ್ಯವಸ್ಥೆ ಎಲ್ಲವನ್ನು ಕೂಡ ಮಾಡಬೇಕಲ್ಲ, ಭೂಮಿಯ ವಾತಾವರಣಕ್ಕೆ ಹೊಂದ್ಕೊಳ್ಳೋದಿಕ್ಕೆ, ಅದಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಅಂತಿಮವಾಗಿ ಬರೋಬ್ಬರಿ ಇನ್ನೂರ ಎಂಬತ್ತೈದು ಅಥವಾ ಇನ್ನೂರ ಎಂಬತ್ತ ಆರು ದಿನದ ಬಳಿಕ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ Sunita Williams ಹಾಗೆ ಬುಚ್ ವಿಲ್ಮೋರ್ ಇದೀಗ ಭೂಮಿಗೆ ಮರಳ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಬಹುದೊಡ್ಡ ಬಾಹ್ಯಾಕಾಶ ಸಾಹಸ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹೀಗಾಗಿ ಇಡೀ ಜಗತ್ತು ಈ ಕ್ಷಣವನ್ನ ಕಣ್ತುಂಬಿಕೊಳ್ಳೋದಿಕ್ಕೆ ಕಾತರದಿಂದ ಕಾಯ್ತಾ ಇದೆ. ಅದಾದ ನಂತರ ಅವರಿಗೊಂದಷ್ಟು ಆರೋಗ್ಯ ಸಮಸ್ಯೆ ಎಲ್ಲವೂ ಕೂಡ ಕಾಣಿಸ್ಕೊಳ್ಳುತ್ತೆ. ಆ ಆರೋಗ್ಯ ಸಮಸ್ಯೆಯಿಂದ ಹೊರತರೋದಕ್ಕೆ ಏನೇನು ಸಿದ್ಧತೆಯನ್ನು ಮಾಡ್ಕೊಳ್ಬೇಕು, ಆ ಸಿದ್ಧತೆ ಎಲ್ಲವನ್ನು ಕೂಡ ಮಾಡಿಕೊಳ್ಳಲಾಗ್ತಿದೆ. ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನು ಆಮೇಲೆ ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಏನಾಗಿತ್ತು ಇಲ್ಲಿಯವರೆಗೆ ಅದನ್ನ ಮೊದಲಿಗೆ ಗಮನಿಸೋಣ. ಬಂಧುಗಳೇ, ನಾಸಾ ಒಂದು ಕಮರ್ಷಿಯಲ್ ಕ್ರೂ ಪ್ರೋಗ್ರಾಮ್ನ ಪ್ಲಾನ್ ಅನ್ನು ಮಾಡಿಕೊಳ್ಳುತ್ತೆ. ಅಂದ್ರೆ ಈ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಇದೆಯಲ್ಲ, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಅಂದ್ರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್, ಅದು I S S ಎನ್ನುವ ರೀತಿಯಲ್ಲೂ ಕೂಡ ಕರಿತೀವಿ. ಈ ಬಾಹ್ಯಾಕಾಶದ ಸಂಶೋಧನೆಗೆ ಸಂಬಂಧಪಟ್ಟ ಹಾಗೆ ಒಂದು ಸ್ಪೇಸ್ ಸ್ಟೇಷನ್ ಅದು ಭೂಮಿಯಿಂದ ಹೆಚ್ಚು ಕಡಿಮೆ ನಾನೂರ ಎಂಟು ಕಿಲೋಮೀಟರ್ ದೂರದಲ್ಲಿದೆ ಅಥವಾ ಎತ್ತರದಲ್ಲಿ ಇದೆ. ಭೂಮಿಯ ಗುರುತ್ವಾಕರ್ಷಣೆಯಿಂದ ಅಥವಾ ಭೂಮಿಯ ವಾತಾವರಣದಿಂದ ಹೊರಗಡೆ ಆ ಒಂದು ಸ್ಟೇಷನ್ ಅನ್ನು ನಿರ್ಮಾಣ ಮಾಡಲಾಗಿದೆ. ಅದು ಭೂಮಿಯನ್ನ ಸುತ್ತಾ ಇರುತ್ತೆ. ಭೂಮಿಗೆ ಸಂಬಂಧಪಟ್ಟಂತ ಅಧ್ಯಯನವನ್ನ ಅದೇ ಬಾಹ್ಯಾಕಾಶ ನಿಲ್ದಾಣದ ಮೂಲಕ ಮಾಡಲಾಗುತ್ತೆ. ಸಾಕಷ್ಟು ಗಗನಯಾತ್ರಿಗಳು ಆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿ ವಾಪಸ್ ಬರ್ತಿರ್ತಾರೆ. ಸಾಕಷ್ಟು ಸಂಶೋಧನೆ ಅಂಥದ್ದೆಲ್ಲವನ್ನೂ ಕೂಡ ನಡೆಸ್ತಾ ಇದ್ದಾರೆ. ಇಲ್ಲಿಯವರೆಗೆ ಸಾಕಷ್ಟು ಗಗನಯಾತ್ರಿಗಳು ಅಲ್ಲಿಗೆ ಹೋಗಿ ಬಂದಿದ್ದಾರೆ. ಇದೇ ಸಂದರ್ಭದಲ್ಲಿ ನಾಸಾ ಕಮರ್ಷಿಯಲ್ ಆಗಿ ಒಂದು ಪ್ಲಾನ್ ಅನ್ನು ಮಾಡುತ್ತೆ, ಇಂಥದ್ದೊಂದು ಪ್ರೋಗ್ರಾಮ್ನ ಪ್ಲಾನ್ ಅನ್ನು ಮಾಡುತ್ತೆ. ಆಗ ಎರಡು ಖಾಸಗಿ ಕಂಪನಿಗಳು ಮುಂದೆ ಬರುತ್ತೆ. ಒಂದು ಎಲಾನ್ ಮಸ್ಕ್ರ space ex ಸಂಸ್ಥೆ, ಮತ್ತೊಂದು ಈ ಬೋಯಿಂಗ್ ವಿಮಾನಯಾನ ಸಂಸ್ಥೆಯನ್ನು ಹೊಂದಿರುವಂಥ ಬೋಯಿಂಗ್ ಇದೆಯಲ್ಲ, ಆ ಬೋಯಿಂಗ್ ಕೂಡ ಮುಂದೆ ಬರುತ್ತೆ. ಈ space ex ಸಂಸ್ಥೆ ತನ್ನ ಡ್ರ್ಯಾಗನ್ ಎನ್ನುವಂಥ ಗಗನ ನೌಕೆಯನ್ನು ನಿರ್ಮಾಣ ಮಾಡಿ ಸಾಕಷ್ಟು ಬಾರಿ ಈ I S ಎಸ್ಗೆ ಹೋಗಿ ವಾಪಸ್ ಬಂದಾಗಿದೆ, ಅದರಲ್ಲಿ ಯಶಸ್ವಿಯಾಗಿ ಬಿಟ್ಟಿದೆ. ಈ ಬೋಯಿಂಗ್ ಸಂಸ್ಥೆ ಅಂತಿಮವಾಗಿ ಸ್ಟಾರ್ ಲೈನರ್ ಎನ್ನುವಂಥ ಸ್ಪೇಸ್ ಕ್ರಾಫ್ಟ್ ಅಥವಾ ಗಗನ ನೌಕೆಯನ್ನು ನಿರ್ಮಾಣ ಮಾಡುತ್ತೆ. ಅವರು ಕೂಡ ಈ ಸ್ಪೇಸ್ ಸ್ಟೇಷನ್ಗೆ ಹೋಗುವಂಥ ಪ್ಲಾನ್ ಅನ್ನ ಮಾಡ್ತಾರೆ. ಈ ಮೂಲಕ ಬೋಯಿಂಗ್ ಸಂಸ್ಥೆಯ ತಾಕತ್ತೇನು ಅನ್ನೋದನ್ನ ಇಡೀ ಜಗತ್ತಿಗೆ ತೋರಿಸಬೇಕಾಗಿತ್ತು. ಜೊತೆಗೆ ನಾಸಾದ ಮೂಲಕ ಒಂದು ಸರ್ಟಿಫಿಕೇಶನ್ ಅಥವಾ ಒಂದು ಸರ್ಟಿಫಿಕೇಟ್ ಅನ್ನ ಪಡಿಬೇಕಾಗಿತ್ತು. ಅಂದ್ರೆ ಒಂದು ಅಧಿಕೃತತೆಯನ್ನ, ನಾವು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಬಲ್ಲೆವು ಎನ್ನುವ ರೀತಿಯಲ್ಲಿ. ಹೀಗಾಗಿ ಬೋಯಿಂಗ್ ಸಂಸ್ಥೆ ಅಂತಿಮವಾಗಿ ಪರೀಕ್ಷಾರ್ಥವಾಗಿ ಅಲ್ಲಿಗೆ ಹೋಗಿ ಬರಬೇಕಾಗಿತ್ತು. ಆಗ ಅದರ ನೇತೃತ್ವವನ್ನು ವಹಿಸಿದಂಥವರು Sunita Williams. ಈಗಾಗಲೇ ನಾಲ್ಕು ಬಾರಿ ಅಲ್ಲಿಗೆ ಹೋಗಿ ಬಂದಿರುವಂತಹ Sunita Williams ತಮ್ಮ ಐವತ್ತೊಂಬತ್ತನೇ ವಯಸ್ಸಿಗೆ, ಅವರ ವಯಸ್ಸು ಐವತ್ತೊಂಬತ್ತು ಅಂತ ನಮಗೆ ಅನ್ಸೋದಿಲ್ಲ, ಆದರೆ ಐವತ್ತೊಂಬತ್ತು ಬಹಳ ಖುಷಿಯ ವಿಚಾರ ಅಂದ್ರೆ ಭಾರತೀಯ ಮೂಲದವರು, ಅವರ ತಂದೆ ಗುಜರಾತ್ನವರು. ಈ ಕಾರಣಕ್ಕಾಗಿ ನಾವು ಅವರನ್ನ ಭಾರತೀಯ ಮೂಲದವರು ಅಂತ ಕರಿತೀವಿ. ತಮ್ಮ ಐವತ್ತೊಂಬತ್ತನೇ ವಯಸ್ಸಿಗೆ ಅಲ್ಲಿಗೆ ಹೋಗುವಂತ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಅವರಿಗೆ ಬಿಚ್ ಬುಚ್ ವಿಲ್ಮೋರ್ ಅಮೆರಿಕ ಮೂಲದವರು, ಅವರು ಕೂಡ ಸಾಥನ್ನ ಕೊಡ್ತಾರೆ. ಹಾಗೆ ಆ ಸ್ಪೇಸ್ ಕ್ರಾಫ್ಟ್ನ ಪೈಲಟ್ ಕೂಡ ಇದೇ Sunita Williams ಆಗಿರ್ತಾರೆ. ಅದನ್ನ ಅವರೇ ಮುನ್ನಡೆಸ್ತಾರೆ. ಜೂನ್ ಐದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ ನಾಲ್ಕು, ಅಂದ್ರೆ ಕಳೆದ ವರ್ಷ ಒಂದಷ್ಟು ಸಮಸ್ಯೆಗಳ ಆರಂಭದಲ್ಲೆಲ್ಲವೂ ಕೂಡ ಆಗುತ್ತೆ. ಆ ಸಮಸ್ಯೆ ಎಲ್ಲವನ್ನೂ ಕೂಡ ಕ್ಲಿಯರ್ ಮಾಡಿಕೊಂಡು ಅಂತಿಮವಾಗಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿ ಇವರು ಲ್ಯಾಂಡ್ ಆಗ್ತಾರೆ. ಅಂದ್ರೆ ಈ star liner aircraft space craft ಇತ್ತಲ್ಲ, ಅವರನ್ನು ಅಲ್ಲಿಗೆ ತಲುಪಿಸುವಲ್ಲಿ ಯಶಸ್ವಿ ಆಗತ್ತೆ. ಆದರೆ ಅಲ್ಲಿ ತಲುಪಿಸಿದ ಬಳಿಕ ಈ ಸ್ಟಾರ್ ಲೈನರ್ ಸ್ಪೇಸ್ ಕ್ರಾಫ್ಟ್ನಲ್ಲಿ ಸಮಸ್ಯೆ ಉಂಟಾಗಿ ಬಿಡುತ್ತೆ. ಏನು, ಹೀಲಿಯಂ ಲೀಕೇಜ್ ಕಾಣಿಸ್ಕೊಳ್ಳುತ್ತೆ. ಹಾಗೆ ನಾಲ್ಕು ಥ್ರಸ್ಟರ್ಸ್ ಇರ್ತಾರಲ್ಲ, ಅದು ಥ್ರಸ್ಟರ್ಸ್ ಇರುತ್ತಲ್ಲ, ಅವು ಕೂಡ ಕಂಪ್ಲೀಟ್ ಆಗಿ ಫೇಲ್ಯೂರ್ ಆಗಿ ಬಿಡುತ್ತೆ. ಅದಾದ ಬಳಿಕ ಈ ಬೋಯಿಂಗ್ ಸಂಸ್ಥೆ ಏನ್ ಮಾಡುತ್ತೆ ಅಂದ್ರೆ, ನಿರಂತರವಾಗಿ ಅದು ಹೇಗಾಯ್ತು ಅಂತ ಕಂಡು ಹಿಡಿಯುವಂತ ಪ್ರಯತ್ನವನ್ನ ಮುಂದುವರಿಸ್ಕೊಂಡು ಹೋಗಿರುತ್ತೆ. ಏನಾದ್ರೂ ಮಾಡಿ ಅದನ್ನ ಸರಿ ಮಾಡಬೇಕು, ಸರಿ ಮಾಡಿ ಮರ್ಯಾದೆಯನ್ನ ಉಳಿಸ್ಬೇಕು, ಉಳಿಸ್ಕೊಳ್ಬೇಕು, ಜೊತೆಗೆ ಅವರಿಬ್ಬರನ್ನು ಕೂಡ ಆರಾಮಾಗಿ ವಾಪಸ್ ಕರ್ಕೊಂಡು ಬರಬೇಕು ಅಂತ ಹೇಳಿ ಅವರಿಬ್ರು ಕೂಡ ಹೋಗಿದ್ದು ಎಂಟು ದಿನಗಳ ಮಟ್ಟಿಗೆ ಅಲ್ಲಿ ಟೆಸ್ಟ್ ಮಾಡಬೇಕು ಅಂತ, ಈ ಸ್ಪೇಸ್ ಕ್ರಾಫ್ಟ್ ಇದೆಯಲ್ಲ ಅದನ್ನ ಟೆಸ್ಟ್ ಮಾಡಬೇಕು ಅಂತ ಹೇಳಿ. ಸಿಂಪಲ್ ಆಗಿ ಹೇಳೋದಂದ್ರೆ ಒಂದು ವೆಹಿಕಲ್ ರೀತಿಯಲ್ಲಿ ನಾವು ಯೋಚನೆ ಮಾಡೋಣ, ಅರ್ಥ ಆಗಿಲ್ಲ ಅಂತಾದ್ರೆ ಒಂದು ವೆಹಿಕಲ್, ಹೊಸದಾಗಿ ಒಂದು ವೆಹಿಕಲ್ ಅನ್ನು ರೆಡಿ ಮಾಡಿದ್ದಾರೆ. ಆ ವೆಹಿಕಲ್ ಅನ್ನ ತೆಗೆದುಕೊಂಡು ಹೋಗಿದ್ದಾರೆ. ತೆಗೆದುಕೊಂಡು ಹೋದಂತ ಸಂದರ್ಭದಲ್ಲಿ ಅಲ್ಲಿ ಸಮಸ್ಯೆ ಕಾಣಿಸ್ಕೊಂಡಿದೆ. ಭೂಮಿ ಮೇಲಾದ್ರೆ ಸಮಸ್ಯೆಯನ್ನ ಆರಾಮಾಗಿ ಬಗೆಹರಿಸಬಹುದು, ಸಮುದ್ರದ ಒಳಗಡೆ ಆದ್ರೂ ಕೂಡ ಬಗೆಹರಿಸಿಬಿಡಬಹುದು. ಆದ್ರೆ ಭೂಮಿಯ ಗುರುತ್ವಾಕರ್ಷಣೆಯಿಂದ ಹೊರಗಿರುವಂತ ಬಾಹ್ಯಾಕಾಶ ನಿಲ್ದಾಣದಲ್ಲಿ ನಾವು ಅಂದ್ಕೊಂಡಷ್ಟು ಸುಲಭ ಅಲ್ಲ. ಅದೆಷ್ಟೇ ಮುಂದೆ ನಾವು ಹೋಗಿದ್ರೂ ಕೂಡ ಅದಷ್ಟು ಸುಲಭಕ್ಕಾಗೋದಿಲ್ಲ. ಹೀಗಾಗಿ ಅಲ್ಲಿ ಒಂದಷ್ಟು ಸಮಸ್ಯೆಗಳೆಲ್ಲವೂ ಕೂಡ ಕಾಣಿಸ್ಕೊಳ್ಳುತ್ತೆ. ತಕ್ಷಣಕ್ಕೆ ಅವರಿಬ್ಬರನ್ನು ಕೂಡ ವಾಪಸ್ ಕರ್ಕೊಂಡು ಬರೋದಕ್ಕಾಗೋದಿಲ್ಲ. ಒಂದು ತಿಂಗಳಾಯಿತು, ಎರಡು ತಿಂಗಳಾಯಿತು, ಮೂರು ತಿಂಗಳಾಯಿತು, ನಾಳೆ ಬರ್ತಾರಂತೆ, ನಾಡಿದ್ದು ಬರ್ತಾರಂತೆ, ಇಂಥದ್ದೆಲ್ಲವೂ ಕೂಡ ನಡೀತಾನೆ ಇತ್ತು. ಇದರ ನಡುವೆ ಈ ಡ್ರ್ಯಾಗನ್ ಗಗನನೌಕೆ ಒಂದು ಬಾಹ್ಯಾಕಾಶ ನಿಲ್ದಾಣದಲ್ಲೇ ಇತ್ತು, ಅದು ವಾಪಸ್ ಬರೋದಕ್ಕೂ ಕೂಡ ಇತ್ತು. ಆದರೂ ಕೂಡ ಬೋಯಿಂಗ್ ಸಂಸ್ಥೆ ಒಂದು ಪ್ರತಿಷ್ಠೆಗೆ ಬಿದ್ದುಬಿಟ್ಟಿತ್ತು ಅಥವಾ ಹಠಕ್ಕೆ ಬಿದ್ದುಬಿಟ್ಟಿತ್ತು. ಏನಾದರೂ ಮಾಡಿ ನಮ್ಮ ಸ್ಪೇಸ್ ಕ್ರಾಫ್ಟ್ನ ಮೂಲಕವೇ ಅವ್ರನ್ನ ವಾಪಸ್ ಕರ್ಕೊಂಡು ಬರಬೇಕು, ಆಗ ಮಾತ್ರ ನಾವು ಯಶಸ್ವಿ ಆದ್ವಿ ಅಂತ ಆಗುತ್ತೆ. ಇಲ್ಲ ಅಂತಾದ್ರೆ ಜಗತ್ತಿನ ಮುಂದೆ ನಮ್ಮ ಮರ್ಯಾದೆ ಹೋಗಿಬಿಡುತ್ತೆ, ಜೊತೆಗೆ ನಮ್ಮ ಈ ಪ್ರಯೋಗ ಏನಿತ್ತು ಅದು ಕೂಡ ಯಶಸ್ವಿ ಆಗೋದಿಲ್ಲ ಅಂತೇಳಿ ನಿರಂತರವಾದಂಥ ಪ್ರಯತ್ನವನ್ನು ಪಡ್ತಾ ಇತ್ತು. ಆದರೆ ಎಂಟು ತಿಂಗಳಾದರೂ ಕೂಡ ಆ ಪ್ರಯತ್ನ ಯಶಸ್ವಿ ಆಗಲಿಲ್ಲ.
ಅದರ ನಡುವೆ ಸಹಜವಾಗಿ Sunita Williams ಹಾಗೆ ಬುಚ್ ವಿಲ್ಮೋರ್ ಆರೋಗ್ಯದ ಬಗ್ಗೆಯೂ ಕೂಡ ಒಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಉದ್ಭವ ಆಗ್ತಿತ್ತು, ಸಾಕಷ್ಟು ಚರ್ಚೆಯೂ ಕೂಡ ಆಗ್ತಿತ್ತು. ಆದರೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಾಕಷ್ಟು ದಿನಗಳನ್ನ ಕಳೆದಂತ ಗಗನಯಾತ್ರಿಗಳು ತುಂಬಾ ಮಂದಿ ಇದ್ದಾರೆ. ಅಂದ್ರೆ ಅಲ್ಲಿ ಮನುಷ್ಯ ವಾಸ ಮಾಡೋದಕ್ಕೆ ಏನೇನು ವ್ಯವಸ್ಥೆ ಮಾಡಬೇಕು, ಏನೇನು ಇರಬೇಕು ಅದೆಲ್ಲವೂ ಕೂಡ ಇದೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ. ಹೀಗಾಗಿ ಸುನಿತಾ ವಿಲಿಯಮ್ಸ್ ಹಾಗೆ ಬುಚ್ ವಿಲ್ಮೋರ್ಗೆ ಅಂತಹ ಸಮಸ್ಯೆಯನ್ನು ಆಗ್ಲಿಲ್ಲ. ಅವ್ರಿಗೆ ಏನೇನು ವ್ಯವಸ್ಥೆ ಬೇಕು ಎಲ್ಲವನ್ನೂ ಕೂಡ ಮಾಡಲಾಗಿತ್ತು, ಹೇಳಿಕೊಳ್ಳುವಂಥ ಸಮಸ್ಯೆಯನ್ನು ಆಗ್ಲಿಲ್ಲ. ಆದ್ರೆ ಇತ್ತ ಈ ಸ್ಟಾರ್ ಲೈನರ್ ಸ್ಪೇಸ್ ಕ್ರಾಫ್ಟ್ ಇತ್ತಲ್ಲ, ಅವರಿಗೆ ತಮ್ಮ ಆ ಸ್ಪೇಸ್ ಕ್ರಾಫ್ಟ್ನ ಮೂಲಕವೇ ಅವರಿಬ್ಬರನ್ನ ವಾಪಸ್ ಕರ್ಕೊಂಡು ಬರೋದಕ್ಕೂ ಕೂಡ ಸಾಧ್ಯ ಆಗ್ಲಿಲ್ಲ. ಆ ಸಂದರ್ಭದಲ್ಲಿ ಬಂದಿದೆ ಎಲಾನ್ ಮಸ್ಕ್ರ ಸ್ಪೇಸ್ ಎಕ್ಸ್ನ ಈ ಡ್ರ್ಯಾಗನ್ ಎನ್ನುವಂಥ ಗಗನ ನೌಕೆ. ಸದ್ಯ ಆ ಗಗನ ನೌಕೆಯನ್ನ ಕಳುಹಿಸಿಕೊಡಲಾಗಿದೆ. ಮಂಗಳವಾರ ಸಂಜೆ ಐದು ಐವತ್ತ ಏಳರ ಸುಮಾರಿಗೆ ಆ ಗಗನ ನೌಕೆಯ ಮೂಲಕವೇ Sunita Williams ಹಾಗೆ ಬುಚ್ ವಿಲ್ಮೋರ್ ಇಬ್ಬರೂ ಕೂಡ ವಾಪಸ್ ಬರ್ತಾ ಇದ್ದಾರೆ. ಈಗ ಸಹಜವಾಗಿ ಎಲ್ಲರಲ್ಲೂ ಕೂಡ ಇರುವಂತಹ ಪ್ರಶ್ನೆ ಅಂದ್ರೆ ಮುಂದೇನು ಅಂತ ಹೇಳಿ. ಯಾಕಂದ್ರೆ ಒಂಬತ್ತು ತಿಂಗಳು ಅಲ್ಲಿ ಕಾಲ ಕಳೆದಂಥವರು ಭೂಮಿಯ ವಾತಾವರಣಕ್ಕೆ ಹೋಗ್ಕೊಳ್ಳೋದು ಬಹಳ ಕಷ್ಟ. ಅಲ್ಲಿ ಶೂನ್ಯ ಗುರುತ್ವಾಕರ್ಷಣೆ ಇದೆ. ಭೂಮಿ ಮೇಲೆ ನಿಮ್ಗೆ ಗೊತ್ತು ಗುರುತ್ವಾಕರ್ಷಣೆ ಇರುವಂತಹ ಪ್ರದೇಶ ಇದು. ಶೂನ್ಯ ಗುರುತ್ವಾಕರ್ಷಣೆಯಲ್ಲಿ ಇದ್ದಂಥವ್ರು ಇಲ್ಲಿ ಬಂದು ತಕ್ಷಣಕ್ಕೆ ಹೊಂದ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಸಹಜವಾಗಿ ಆರೋಗ್ಯ ಸಮಸ್ಯೆ ಕಾಡುತ್ತೆ. ಯಾಕಂದ್ರೆ ಅವರಲ್ಲಿ ಕುಳಿತುಕೊ ಕುಳಿತುಕೊಳ್ಳೋಕ್ಕಾಗಲ್ಲ, ನಡೆಯೋದಕ್ಕಾಗಲ್ಲ, ಅವ್ರು ಸದಾಕಾಲ ಹಾರಾಡ್ತಾ ತೇಲಾಡ್ತಾನೆ ಇರ್ತಾರಲ್ಲಿ. ಶೂನ್ಯ ಗುರುತ್ವಾಕರ್ಷಣೆ ಆದಂಥ ಕಾರಣಕ್ಕಾಗಿ ಪಾದವನ್ನು ಕೂಡ ನೆಲಕ್ಕೆ ಊರಿರೋದಿಲ್ಲ. ಆದರೆ ಇಲ್ಲಿ ದಿಢೀರ್ ಬಂದು ಪಾದವನ್ನು ಊರಿಬಿಟ್ರೆ ಅವುಗಳ ಮೇಲೆ ಒತ್ತಡ ಬೀಳೋಕೆ ಶುರುವಾಗುತ್ತೆ, ಅಸ್ವಸ್ಥತೆ ಕಾಣಿಸ್ಕೊಳ್ಳುತ್ತೆ, ಜೊತೆಗೆ ತಲೆ ಸುತ್ತು, ವಾಕರಿಕೆ, ಜ್ವರ, ಮೂಳೆ ಸವೆತ, ಹೀಗೆ ಸಾಕಷ್ಟು ಸಮಸ್ಯೆಗಳಲ್ಲೂ ಕೂಡ ಕಾಣಿಸ್ಕೊಳ್ಳುತ್ತೆ. ಆದರೆ ಅದರೆಲ್ಲದರಲ್ಲೂ ಕೂಡ ಅವ್ರನ್ನ ಹೊರತರೋದಕ್ಕೆ ಪುನರ್ವಸತಿ ಕೇಂದ್ರವೊಂದನ್ನು ನಿರ್ಮಾಣ ಮಾಡಲಾಗಿದೆ. ಅಲ್ಲಿ ಒಂದಷ್ಟು ದಿನಗಳ ಕಾಲ ಭೂಮಿಗೆ ಒಗ್ಗಿಕೊಳ್ಳೋದಕ್ಕೆ ಏನೇನು ವ್ಯವಸ್ಥೆಯನ್ನು ಇವರಿಗೆ ಮಾಡಬೇಕಾಗುತ್ತೋ ಆ ಎಲ್ಲ ವ್ಯವಸ್ಥೆಯನ್ನ ಕೂಡ ಮಾಡ್ತಾರೆ. ಇದು ಒಟ್ಟಾರೆಯಾಗಿ ಸದ್ಯದ ಬೆಳವಣಿಗೆ, ಹಾಗೆ ಯಾವ ಕಾರಣಕ್ಕಾಗಿ ಹೋಗಿದ್ರು, ಅಲ್ಲಿ ಏನು ಸಮಸ್ಯೆ ಆಯಿತು ಅನ್ನೋದರ ಒಂದಷ್ಟು ವಿವರ. ಈಗ ಇಡೀ ಜಗತ್ತು ಕಾಯ್ತಿರೋದು ಆ ಒಂದು ಅದ್ಭುತ ಕ್ಷಣಕ್ಕೋಸ್ಕರ. Sunita Williams ಹಾಗೆ ಬುಚ್ ವಿಲ್ಮೋರ್ ಇಬ್ಬರು ಕೂಡ ವಾಪಸ್ ಬರುವಂತ ಆ ಕ್ಷಣಕ್ಕೋಸ್ಕರ. ಅದರ ಆಚೆಗೆ Sunita Williams ಬಗ್ಗೆ ಒಂದೆರಡು ಮಾತನ್ನ ಹೇಳೋದಾದ್ರೆ, ಒಂದು ರೀತಿಯಲ್ಲಿ ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿಯ ಚಿಲುಮೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಐವತ್ತೊಂಬತ್ತನೇ ವಯಸ್ಸಿಗೆ ಇಂಥದ್ದೊಂದು ಸಾಹಸವನ್ನ ಮಾಡೋದು ಅಂದ್ರೆ ಸಾಮಾನ್ಯ ವಿಚಾರ ಅಲ್ವೇ ಅಲ್ಲ. ಅದರ ಆಚೆಗೆ Sunita Williams ಭಾರತೀಯ ಮೂಲದವರು ಅಂತ ಹೆಸರಿಗೆ ಮಾತ್ರ ಭಾರತೀಯ ಮೂಲದವರಿಲ್ಲ, ಭಾರತೀಯ ಸಂಸ್ಕೃತಿ, ಅದೇ ರೀತಿಯಾಗಿ ಭಾರತದ ಒಂದಷ್ಟು ನಡೆ ನುಡಿ ಅದೆಲ್ಲವನ್ನು ಕೂಡ ಪಾಲಿಸ್ಕೊಂಡು ಬಂದಂಥವ್ರು Sunita Williams. ಈ ಕಾರಣಕ್ಕಾಗಿ Sunita Williams ಭಾರತೀಯರಿಗೊಂದು ಹೆಮ್ಮೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.